ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಬದ್ನಿಕಾಯಿನ ಯೂಸ್ ಮಾಡಿಕೊಂಡು ಸಂಕ್ರಾಂತಿ ಸ್ಪೆಷಲ್ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಡಿಶ್ನ ಮಾಡೋದು ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita M S vlog channel, ಇನ್ನೊಂದು Nishchita M S ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ video ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾ ಇಲ್ಲೇ ಎರಡು ದೊಡ್ಡ ದೊಡ್ಡ ಬದ್ನಿಕಾಯಿ ತೊಗೊಂಡೇನಿ. ದೊಡ್ಡ ಬದ್ನಿಕಾಯಿಂದನ ಬರ್ತಾ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ಸೊ ಒಂದು ಹುಳ ಇಲ್ಲದೆ ಇರೋದಂಥದ್ದು ಚಲೋ ಬದ್ನಿಕಾಯಿ ತೊಗೊಂಡೆ. ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ನಾವು ಎಣ್ಣೆ ಹಚ್ಚುನ್, ಚಲೋತ್ನಂಗನ ಹಚ್ಚ್ರಿ ಎಣ್ಣೆನ. ನೆಕ್ಸ್ಟ್ ಇದನ್ನು ಕಿಚ್ಚದಾಗ ಸುಡುನಂತ, ಇಲ್ಲ ಅಂದ್ರೆ ಗ್ಯಾಸ್ ಮೇಲೆ ಸುಡುನಂತ. ಕಿಚ್ಚದಾಗ ಸುಟ್ರೆ ಬರ್ತಾ ಭಾರಿ ಮಸ್ತ್ ಆಗ್ತೈತಿ. ಬಟ್ ನನ್ನ ಕಡೆ ಆಪ್ಷನ್ ಇಲ್ಲ, ಹಾಗಾಗಿ ನಾನು ಇದನ್ನು ಗ್ಯಾಸ್ ಮೇಲೆ ಸುಡ್ತೇನಂತ. ಬರೀ ಎಣ್ಣೆ ಹಚ್ಚೇನಿ, ಈಗ ಇದನ್ನು ಗ್ಯಾಸ್ ಮೇಲೆ ಸುಟ್ಕೊಂಡ ಬರೋಣಂತ. ಗ್ಯಾಸ್ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಬದ್ನಿಕಾಯಿನ ಇಟ್ಟು ಈಗ ಕಂಪ್ಲೀಟಾಗಿ ನಾನು ಎಲ್ಲ ಕಡೆಯಿಂದನೂ ಈಗ ಬದ್ನಿಕಾಯಿನ ಸುಟ್ಕೋತೇನಂತ. ಸೊ ನೋಡ್ರಿ, ಇಲ್ಲೇ ಬದ್ನಿಕಾಯಿ ಎಷ್ಟು ಮಸ್ತ್ ಸುಟ್ಟವ. ಈಗ ಮ್ಯಾಲೆ ಇದ್ರದ್ದು ಏನಿದೆ ಕರೆ ಲೇಯರ್ ಇರ್ತೈತಲ್ಲ ಸುಟ್ಟಿದ್ದ, ಅದನ್ನು ಅಷ್ಟೂ ನಾವು ಚಲೋತ್ನಂಗೆ ತೆಗೆದ್ಬಿಡೋಣಂತ. ಒಂಚೂರು ಉಳಿಬಾರ್ದದ, ಆ ಥರ ಅದನ್ನು ತಕ್ಕೊಳ್ಳೋಣಂತ. ಈ ಸೈಡ ನಾನು ಬದ್ನಿಕಾಯ್ದ ಮ್ಯಾಲಿನ ಸಿಪ್ಪಿ ತಗೊಳತ್ತೀನಿ. ಇನ್ನೊಂದು ಸೈಡ ನಾನು ಗಜ್ರಿನ ಒಂದು ಎರಡು ಗಜ್ರಿನ ಒಂದು ಸೀಟಿ ಕುಕ್ಕರ ಕೂಗಿಸ್ಕೊಂಡ ಇಟ್ಕೊಂಡೇನಿ. ಬದ್ನಿಕಾಯಿ ಸುಟ್ಟೈತಿ, ಬರ್ರಿ ಬರ್ತಾ ಮಾಡೋಣಂತ. ಬರ್ತಾ ಮಾಡೋಕೆ ನಾ ಇಲ್ಲೇ ಒಳ್ಳಿಗೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡೇನಿ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ, ಮತ್ತು ಒಂದು ಸ್ವಲ್ಪ ನಾ ಇಲ್ಲೇ ಉಪ್ಪನ್ನು ಹಾಕೋತೀನಿ. ಈಗ ಇದನ್ನಷ್ಟು ಮೊದಲು ಜಜ್ಜಿ ತಕ್ಕೊಳ್ಳೋಣಂತ. ಅಂದ್ರೆ ಮೆಣಸಿನ್ಕಾಯಿ ಚಲೋತ್ನಂಗೆ ಪೇಸ್ಟ್ ಆತಂತಂದ್ರೆ ಬರ್ತಾ ಟೇಸ್ಟಾಗಿ ಬರ್ತೈತಿ. ನೀವು ಇದನ್ನು ಮಿಕ್ಸಿನಾಗೂ ಮಾಡ್ಬೋದು, ಬಟ್ ಮಿಕ್ಸಿನಾಗ ಮಾಡಿದ್ರೆ ಅಷ್ಟು ಟೇಸ್ಟು ಬರೋದಿಲ್ಲ, ಮತ್ತು ಅದು ಭಾಳ ದಿನ ತಡೆಯೋದೂ ಇಲ್ಲ. ನೀವು ಇದನ್ನು ಕಲ್ಲಾಗ ಕುಟ್ಟಿ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಾಗಿ ಬರ್ತೈತಿ. ಸೊ ನೋಡಿರಿ, ಈಗ ಮೆಣಸಿನ್ಕಾಯಿನ ನಾನು ಫುಲ್ ಫೈನಾಗಿ ಪೇಸ್ಟ್ ಮಾಡ್ಕೋತೇನಂತ. ಸೊ ಹಸಿ ಖಾರ ಕಂಪ್ಲೀಟಾಗಿ ಸಣ್ಣಾಗೈತಿ ನೋಡ್ರಿ. ಈಗ ನಾನು ಸುಟ್ಟು ಇಟ್ಕೊಂಡಂಥ ಬದ್ನಿಕಾಯಿ ಹಾಕೋತೀನಿ. ಇದನ್ನು ಕಂಪ್ಲೀಟಾಗಿ ಸಣ್ಣ ಮಾಡ್ಕೋಬೇಕಂತೇನಿಲ್ಲ, ಮ್ಯಾಲಿಂದ ಒಂದು ಸ್ವಲ್ಪ ಈ ಥರ ಜಜ್ಕೊಂಡ್ರೆ ಸಾಕದು. ಕ್ರಷ್ ಮಾಡೋದಂತಾರಲ್ಲ, ಆ ಥರ ಮಾಡಿದ್ರೆ ಸಾಕಾಗ್ತೈತಿ. ನಮ್ಮ ಸೈಡು ಉತ್ತರ ಕರ್ನಾಟಕ ಸೈಡ ಬ ಸಂಕ್ರಾಂತಿಗೆ ಕಂಪಲ್ಸರಿ ನಾವು ಬರ್ತಾ ಮಾಡೇ ಮಾಡ್ತೀವಿ ನೋಡ್ರಿ. ಸಜ್ಜಿ ರೊಟ್ಟಿ ಬದ್ನಿಕಾಯಿ ಬರ್ತಾ ಭಾರಿ ಬೆಸ್ಟ್ ಕಾಂಬಿನೇಷನ್ ಮತ್ತು ಭಾರಿ ಟೇಸ್ಟು ಕೂಡ ಆಗ್ತೈತಿ. ಸೊ ನೋಡ್ರಿ, ಈಗ ಬದ್ನಿಕಾಯಿ ಜಜ್ಕೊಂಡಾಗೈತಿ. ಈಗ ನಾನು ಮೊದಲನ ಏನು ಕುದಿಸಿ ಇಟ್ಕೊಂಡಿದ್ವಲ್ಲ ಆ ಗಜ್ರಿನೂ ಈಗ ಹಾಕೋತೀನಿ. ಇವನ್ನೂ ಕೂಡ ನಾನು ಜಸ್ಟ್ ಮ್ಯಾಲಷ್ಟೇ ಜಜ್ಕೋತೀನಿ, ಕಂಪ್ಲೀಟಾಗಿ ಸ್ಮ್ಯಾಶ್ ಏನು ಮಾಡ್ಕೊಳ್ಳೋದಿಲ್ಲ. ಇದಕ್ಕೆ ನೀವು ಹಸಿ ಕಡ್ಲಿ ಇದ್ರೆ ಹಾಕೋರಿ, ಇನ್ನೂ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟಾಗಿ ಬರ್ತೈತೆ ನೋಡ್ರಿ ಬರ್ತಾ.
ಗಜ್ರಿ ಜಜ್ಜಿದ ಮೇಲೆ ನಾ ಇದನ್ನು ಒಂದು ಸ್ವಲ್ಪ ಹಿಂಗೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೇನಂತ. ನೆಕ್ಸ್ಟ್ ಈಗ ನಾನು ಒಂದು ಸಣ್ಣದು ಲಿಂಬೆ ಹಣ್ಣಿನಷ್ಟು ಸಣ್ಣ ಉಳ್ಳಾಗಡ್ಡಿದ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಳಕತ್ತೀನಿ. ಮತ್ತು ನೆಕ್ಸ್ಟ್ ಈಗ ನಾನು ಒಂದು ಸ್ವಲ್ಪ ಇದಕ್ಕೆ ಕೊತ್ತಂಬರಿನ ಉದುರ್ಸ್ಕೋತೇನಂತ. ನೀವು ಕಡ್ಲಿ ಹಾಕೋರಿದ್ರೆ ಗಜ್ರಿ ಜಜ್ಜಿದ ಮೇಲೆನ ಕಡ್ಲಿನೂ ಹಾಕಿ ಒಂದು ಸ್ವಲ್ಪ ಜಜ್ಕೋರಿ. ನೆಕ್ಸ್ಟ್ ಉಳ್ಳಾಗಡ್ಡಿ ಕೊತ್ತಂಬರಿನ ಹಾಕೋರಿ. ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಚಿಟ್ಕಿಯಷ್ಟು ಗರಂ ಮಸಾಲ ಹಾಕ್ಕೊಳತ್ತೀನಿ. ನೀವು ಸಾಂಬಾರು ಮಸಾಲಾನಾದರೂ ಹಾಕೋಬೋದು. ಮತ್ತು ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ರೆ ಸೇರಿಸ್ಕೋರಿ. ಅದಾದಮೇಲೆ ನಾ ಒಂದು ಅರ್ಧ ಲಿಂಬೆ ಹಣ್ಣಿನ ರಸನ ಇದಕ್ಕೆ ಹಾಕ್ಕೊಳತ್ತೀನಿ. ಈಗ ನೆಕ್ಸ್ಟ್ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಬದ್ನಿಕಾಯಿ ಬರ್ತಾ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಸಜ್ಜಿ ರೊಟ್ಟಿ ಜೊತೆ ಸರ್ವ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನಮ್ಮ ಸೈಡು ಸಂಕ್ರಾಂತಿಗೆ ಸ್ಪೆಷಲಿ ಸಜ್ಜಿ ರೊಟ್ಟಿ ಮತ್ತು ಬದ್ನಿಕಾಯಿ ಬರ್ತಾ ಕಂಪಲ್ಸರಿ ಮಾಡ್ತೀವಿ ನೋಡ್ರಿ. ಬರ್ರಿ, ಬರ್ತಾ ರೆಡಿ ಆಗೈತಿ. ಒಂದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್, ಸಂಕ್ರಾಂತಿ ಸ್ಪೆಷಲ್ಲು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಬದ್ನಿಕಾಯಿ ಬರ್ತಾನ ನಾನು ಮಾಡೀನಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡಿರಿ. ನನಗೆ ಸಪೋರ್ಟ್ ಮಾಡಿರಿ. Thank you.